ಅವರಿಗೆ ಮಾತನಾಡಲಿಕ್ಕೆ ಶಕ್ತಿ ಇಲ್ಲ, ಅದಕ್ಕೆ ಹುಚ್ಚುಚ್ಚಂಗೆ ಅವ್ರಿಗೆ ಬೇಕಾದಂಥ ಪದ ಬಳಕೆ ಮಾಡ್ಕೊಂಡು ಹೊರಟಿದ್ದಾರೆ. ಅದೇಂತದ್ದು 26 ಬುಕ್, 26 ಬುಕ್ ಬರೀತಾರೋ 26 ಪ್ರಶ್ನೆನ?
ಪ್ರಶ್ನೆ.
ಹಾಂ, ನನ್ನ ಹತ್ರ ಇರೋದು ತೆಗೆದುಬಿಟ್ರೆ ಒಂದು ಸಂಪುಟಗಳೇ ರಚನೆ ಮಾಡ್ಬೋದು. ಈ ಮನುಷ್ಯ ಮಾಡಿರ್ತಕ್ಕಂಥ ಅವ್ಯವಹಾರಗಳಿದೆಯಲ್ಲ, ಸಂಪುಟಗಳು ಸಂಪುಟಗಳು. ನಮ್ಮ ಭಗವದ್ಗೀತೆ ಸಂಪುಟ ಬಿಟ್ಟಾಕಿ ಮಹಾಭಾರತದ್ದು, ಅದು ಎರಡರಷ್ಟು ಸಂಪುಟಗಳವೆ.
ನಾನಿನ್ನು ಕುಮಾರಸ್ವಾಮಿ ವಿಚಾರನ ಬಿಚ್ಚಿಡಕ್ಕೆ ಶುರು ಮಾಡಿಲ್ಲ, ಬಿಚ್ಚಿಟ್ರೆ ಅದು
ಓ ಬಿತ್ತಲಿ ಇಟ್ಕೊಂಡಿರೋರು ಯಾರು? ಅದು ಏನೇನು ಕಟ್ಟುಗಳು ಇಟ್ಕೊಂಡವ್ರೆ ಬಿಚ್ಚ ಕೇಳಿ ಇಟ್ಕೊಂಡಿದ್ದೀನ. ಇದಕ್ಕೆಲ್ಲ ಈ ಗೊಡ್ಡ ಬೆದರಿಕೆ ಇಂಥವ್ರನ್ನ ಭಾಳ ಜನ ನೋಡಿದ್ವಿ. ಇಂಥ ಗೊಡ್ಡ ಬೆದರಿಕೆಗೆ ಹೆದರ್ಕತ್ತೀವ? ಇವತ್ತು ಯಾವ ಮಟ್ಟದ ರಾಜಕೀಯ ಮಾಡ್ತಿದ್ದೀರಿ? ಅಲ್ಲೇ ಪಾಪ ಹೆಣ್ಣು ಮಗಳು ಕಲಬುರಗಿಲಿ ಅಳ್ತಾ ಕೂತಿದ್ದಾಳೆ, ಹೊಟ್ಟೆಲಿ ಒಂದು ಮಗು ಇಟ್ಕೊಂಡು. FIR ಹಾಕಿದ್ರೆ, ಅವರು ಕಂಪ್ಲೇಂಟ್ ಕೊಟ್ಟರೆ ಇವತ್ತಿನವರೆಗೆ ಶಾಸಕನ ಅರೆಸ್ಟ್ ಮಾಡಲ್ಲ, ಶಾಸಕನ ಮಗನನ್ನ ಅರೆಸ್ಟ್ ಮಾಡಲ್ಲ. ಪೊಲೀಸ್ನವ್ರು ಕೇಳಿದ್ರೆ ಇಲ್ಲ ನಾವು ಹುಡುಕ್ತಾ ಇದ್ದೀವಿ ಸಿಕ್ಕಿಲ್ಲ ಅಂತಾರೆ. ಮುಖ್ಯಮಂತ್ರಿ ಮನೇಲಿ ನಿನ್ನೆ ಹೋಗಿರೋದನ್ನ ನೀವೇ ತೋರಿಸ್ತೀರಿ. ಇವ್ರ ಆಡಳಿತ ಇದೆ ಅಲ್ವಾ? ಈಗ ಇತ್ತೀಚೆಗೆ ಆ DG ಕಚೇರಿ ಒಳಗೆ ಸುಳ್ಳು ದಾಖಲೆಗಳನ್ನು FIRಗಳು ಹರಿಸಿದ್ರಲ್ಲ, ಎಷ್ಟು ಜನನ ಅರೆಸ್ಟ್ ಮಾಡಿದಿರಿ? ಯಾವುದೇ ಸಾಕ್ಷ್ಯಗಳಿಲ್ಲದೆ ಯಾರ್ದೋ ಹೇಳಿಕೆ ತಗೊಂಡು ಇಲ್ಲಿ ಕಣ್ಣು ಮುಂದೆ ಪಾಪ ಆ ಕುಟುಂಬದ ಸಾವಿನ ನೋವು, ಆ ದುಡ್ಡು ವಸೂಲಿಗೆ ಯಾವ ಥರ ನಡೆಸಿದ್ದೀರಿ ಅದೆಲ್ಲ ಪಾಪ ಹೇಳಿದ್ದಾರೆ. ಟಚ್ ಮಾಡ್ತೀರಾ ನೀವು? ನೀವೊಂದು ಅಧಿಕಾರ ನಡೆಸೋಕೆ ನಿಮ್ಗೆ ಯೋಗ್ಯತೆ ಇದೆಯಾ ನಿಮಗೆ?